ಹಲೋ, ನನ್ನ ಹೆಸರು 969481156540, 9481156540. ಇದನ್ನು ಯಾತಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಹೆಚ್ಚಿನವರು ನನ್ನ ನಂಬರನ್ನು ಕೇಳ್ತಾ ಇದ್ದಾರೆ, ಈಗ ಕೇಳಬೇಡಿ, ಇಲ್ಲೇ ಇದೆ ನೋಡಿ ಅಂತ. ಇರಲಿ, ಈಗ ನಿಮಗೆ ಈ ಒಂದು ಪ್ರಥಮ ಜಾತಕವನ್ನು ಮೇಲ್ಗಡೆ ಕಾಣಿಸಿದ್ದೇನಲ್ಲ, ಇದು ಯಾವ ಲಗ್ನ? ವೃಶ್ಚಿಕ ಲಗ್ನದ ಜಾತಕದಲ್ಲಿ ಬೃಹಸ್ಪತಿಯಿಂದ ಶನಿ ಲೆಕ್ಕ ಹಾಕಿ ಅಷ್ಟಮದಲ್ಲಿ ಶನಿ ಇದೆ. ಶನಿ ಅಷ್ಟಮದಲ್ಲಿ ಇದ್ದಾವಾಗ ಅವರಿಗೆ ಆಯುಸ್ಸು ದೀರ್ಘ. ಎರಡನೇ ಜಾತಕದಲ್ಲಿ ನೋಡಿ, ಶನಿ ಗುರುವಿನಿಂದ ಮೂರನೇ ಮನೆಯಲ್ಲಿದೆ. ಅಂದರೆ ಇವರ ಕಮ್ಯುನಿಕೇಶನ್ ಎಕ್ಸಲೆಂಟ್ ಅಂತ. ಅಂದರೆ ಇವರಿಗೆ ಕರ್ಮ ಕೂಡ ಆ ಕಮ್ಯುನಿಕೇಶನ್ ಅಥವಾ ಟ್ರಾವೆಲಿಂಗಿಗೆ ಸಂಬಂಧಿಸಿದಂಥ ಹುದ್ದೆಯೇ ಸಿಗ್ತದೆ ಅಂತ ಹೇಳಬಹುದು. ಆಯಿತಾ? ಇನ್ನು ಈ ಮೂರನೇ ಜಾತಕವನ್ನು ನೋಡಿ, ಎಲ್ಲಿ ಇದು ಕನ್ಯಾ ಲಗ್ನ ಜಾತಕ. ಲಗ್ನದ ಜಾತಕ ಬೃಹಸ್ಪತಿಯಿಂದ ಶನಿಯಲ್ಲಿದ್ದಾನೆ, ಬೃಹಸ್ಪತಿಯಿಂದ ಶನಿ ದಶಮದಲ್ಲಿದ್ದಾನೆ. ದಶಮದಲ್ಲಿ ಶನಿ ಇದ್ದಾವಾಗ ಅದು ವೃತ್ತಿಗೆ ಸಂಬಂಧಿಸಿದಂತಹದ್ದು, ವೃತ್ತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಹರ್ಡಲ್ಸ್ ತೊಂದರೆಗಳು ಇರ್ತವೆ ಅಂತ. ಆದರೆ ಅದಕ್ಕೆ ಒಳ್ಳೆ ಬೆನಿಫಿಟ್ ಪ್ಲಾನೆಟ್ಸ್ ಏನಾದರೂ ಇದ್ದರೆ ಏನೂ ಆಗೋದಿಲ್ಲ. ಸೊ ಇದ್ರ 10ನೇ ಮನೆಯಲ್ಲಿ ತೊಂದರೆಗಳು ಉಂಟು ಅಂತ. ಅದೇ ಇಲ್ಲಿ ಇನ್ನೊಂದು ಜಾತಕವನ್ನು ನೋಡಿ, ವೃಶ್ಚಿಕ ಲಗ್ನನೇ, ಬೃಹಸ್ಪತಿಯಿಂದ ಶನಿಯಲ್ಲಿದ್ದಾನೆ, ಅಷ್ಟಮದಲ್ಲಿದೆ, ಅಂದರೆ ಇವರಿಗೂ ದೀರ್ಘಾಯು ಅಂತ. ಕೆಲವು ಬಾರಿ ಎರಡೆರಡು ಹಾಕಿರ್ತೇನೆ ನಾನು, ಆಯಿತಾ? ಮತ್ತು ಇದೊಂದು ಜಾತಕವನ್ನು ನೋಡಿ, ಇದು ಮಿಥುನ ಲಗ್ನ ಜಾತಕ, ಶನಿಯಲ್ಲಿದ್ದಾನೆ, ಗುರುವಿನಿಂದ ಆರನೇ ಮನೆ, ಆರನೇ ಮನೆಯಲ್ಲಿ ಶನಿ ಇರುವುದು ಋಣ ರೋಗ ರಿಪು ಅಂತ ಹೇಳಿ. ಅಂದರೆ ಇವರಿಗೆ ಓಪನ್ ಎನಿಮೀಸ್ ಜಾಸ್ತಿ, ಅಂದರೆ ಶತ್ರುಗಳು ಇರ್ತಾರೆ, ಓಪನ್ ಆಗೇ ಇರ್ತಾರೆ. ನಿನ್ನನ್ನು ನಾನು ರೂಟ್ ಔಟ್ ಮಾಡಿಲ್ಲ ಅಂದರೆ ನನ್ನ ಹೆಸರು ಇಂಥವರಲ್ಲ ಅಂತ ಹೀಗೆ ಇರ್ತಾರೆ. ಆದರೆ ಅವರೇ ರೂಟ್ ಔಟ್ ಆಗಿ ಹೋಗ್ತಾರೆ, ಅದು ಬೇರೆ ಸಮಾಚಾರ. ಶನಿ ಆರನೇ ಮನೆಯಲ್ಲಿರೋದ್ರಿಂದ ಅವರಿಗೆ ಬ್ಯಾಂಕ್ ಡೆಟ್ಸ್ ಇಂಥದ್ದೆಲ್ಲ ಇರ್ತದೆ, ಶತ್ರುಗಳು ಇರುವುದಿಲ್ಲ ಅಂತ ನಾವು ಹೇಳ್ತೇವೆ ಆ್ಯಕ್ಚುಲಿ, ಆಯಿತಾ? ಆಮೇಲೆ ಇಲ್ಲಿ ಮಾತ್ರ ಸೂರ್ಯ ಮತ್ತು ಶನಿ ಒಟ್ಟಿಗಿರೋದ್ರಿಂದ ಪಿತೃಶಾಪ ಉಂಟು, ಇವರ ಪರಿಹಾರ ಮಾಡ್ಕೊಳ್ಬೇಕು ಅಂತ. ಇನ್ನೊಂದು ಜಾತಕವನ್ನು ಇಲ್ಲಿ ನೋಡಿದಾಗ ಇವರದು ಮಕರ ಲಗ್ನ, ಮಕರ ಲಗ್ನದಿಂದ ಗುರು ಎಲ್ಲಿ, ಗುರುವಿನಿಂದ ಶನಿ ಮೂರನೇ ಮನೆ, ಇವರದು ಕೂಡ ಕಮ್ಯುನಿಕೇಷನ್ಸ್ ಎಕ್ಸಲೆಂಟ್. ಇವರು ಎಲ್ಲಿದ್ದಾರೆ ನೀವು ನೋಡೋದಾದರೆ ಇವರ ಕಮ್ಯುನಿಕೇಷನ್ ವಕ್ರಿ, ಶನಿ ವಕ್ರಿ ಅಂದರೆ ಸ್ವಲ್ಪ ಮಟ್ಟಿಗೆ ಮಾತಾಡುವಾಗ ನಿಧಾನ ಮಾತಾಡ್ತಾರೆ. ಕಮ್ಯುನಿಕೇಷನ್ ಏನೋ ಎಕ್ಸಲೆಂಟ್ ಇದೆ, ಆದರೆ ಮಾತನಾಡುವಾಗ ನಿಧಾನ, ಶನಿಯಂತೆ ನಿಧಾನ ಅಂತ, ಆಯಿತಾ? ಅದೇ ರೀತಿ ಇನ್ನೊಬ್ಬರದ್ದು ಜಾತಕ ಇಲ್ಲಿ ನೋಡೋಣ. ಇವರದ್ದು ಲಗ್ನ ಯಾವುದು? ಇವರ ಲಗ್ನ ವೃಷಭ ಲಗ್ನ, ಆದರೆ ಗುರುವಿನಿಂದ ಶನಿಯಲ್ಲಿದ್ದಾನೆ ನೋಡೋಣ. ನಾಲ್ಕನೇ ಮನೆಯಲ್ಲಿದ್ದಾನೆ. ನಾಲ್ಕನೇ ಮನೆಯಲ್ಲಿ ಶನಿ ಇದ್ದರೆ ಆ್ಯಕ್ಚುಲಿ ಅವರಿಗೆ ಈ ಮನೆ ಮಾರ್ತನೆ ಬಹಳ ಕಷ್ಟ ಅಂತ. ಅಂದರೆ ಮನೆ ಮಾರ್ತನೆ ಕಷ್ಟ ಅಂದರೆ ಸುಖ ಇಲ್ಲ, ಒಂದು ರೀತಿಯಲ್ಲಿ ಸುಖ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಂದರೆ ಶನಿ ಸನ್ಯಾಸಿ ಅಂತೇಳಿ ಅರ್ಥ. ಆದರೂ ಒಂದು ರೀತಿಯಲ್ಲಿ ನಾಲ್ಕನೇ ಮನೆಯಲ್ಲಿ ಅಂದರೆ ಸಾರ್ವಜನಿಕ ಸೇವೆಯ ಮನೆ ಅದು, ಆಯಿತಾ. ಆಮೇಲೆ ಇಲ್ಲಿ ಮತ್ತೊಂದು ಜಾತಕದಲ್ಲಿ ನಾವು ನೋಡಿದಾಗ ಅದು ಏನಂದರೆ ಸಚಿನ್ ತೆಂಡೂಲ್ಕರ್ ಅವರದ್ದೇ ಜಾತಕ. ಅದರಲ್ಲಿ ಏನಿದೆ, ಲಗ್ನದಿಂದ ಬೃಹಸ್ಪತಿಯಿಂದ ಪಂಚಮದಲ್ಲಿ ಶನಿ ಇದ್ದಾನೆ. ಪಂಚಮ ಶನಿ ಅಂದರೆ ಅದು ಲವ್ ಆ್ಯಂಡ್ ರೊಮ್ಯಾನ್ಸ್ ಮತ್ತು ಪೂರ್ವ ಪುಣ್ಯಸ್ಥಾನ. ಪೂರ್ವದಲ್ಲಿ ಶನಿಯಿಂದಾಗಿ ಕರ್ಮಗಳನ್ನು ಅನುಭವಿಸ್ತಾ ಇದ್ದಾರೆ. ಈ ಜನ್ಮದಲ್ಲಿ ಅದನ್ನು ಡೆಟ್ಸನ್ನೆಲ್ಲ ಕ್ಲಿಯರ್ ಮಾಡಬೇಕು ಅಂತ ಆಗ್ತದೆ, ಆಯಿತಾ. ಪೂರ್ವ ಯಾವುದು ಕರ್ಮದ ಸ್ಥಾನ ಅಂತ, ಓಕೆ, ಪೂರ್ವಜನ್ಮದ ಕರ್ಮದ ಸ್ಥಾನ ಅಂತೇಳಿ, ಆಯಿತಾ. ಅದು ಪಂಚಮದಲ್ಲಿ ಶನಿ, ಇದು ಶನಿ. ಇನ್ನೊಂದು ಜಾತಕವನ್ನು ನೋಡೋಣ. ಇಲ್ಲಿ ನೋಡಿ, ಮಕರ ಲಗ್ನ, ಮಕರ ಲಗ್ನದ ಗುರು ಎಲ್ಲಿದ್ದಾನೆ? ಗುರು ಮಕರ ಲಗ್ನದಲ್ಲೇ ಇದ್ದಾನೆ, ಶನಿ ಪಂಚಮದಲ್ಲಿದ್ದಾನೆ, ವಕ್ರಿಯಾಗಿದ್ದಾನೆ. ನೋಡಿ, ಸಚಿನ್ ತೆಂಡೂಲ್ಕರ್ದು ಇವ್ರದ್ದು ಎಷ್ಟು ವ್ಯತ್ಯಾಸ ಇದೆ. ಅಲ್ಲಿ ವಕ್ರಿ ಇಲ್ಲ, ಇಲ್ಲಿ ವಕ್ರಿಯಾಗಿದ್ದಾನೆ. ಅಂದರೆ ಇವರದ್ದು ಪಂಚಮದಲ್ಲೇ ಶನಿ ಇರೋದ್ರಿಂದ ಅದು ಒಂದು ರೀತಿಯಲ್ಲಿ ವಕ್ರಿ ಆದರೂ ಕೂಡ ನಾವು ಸ್ವಲ್ಪ ಹಿಂದಿನ ಮನೆ ತೆಗೆದುಕೊಳ್ತೇವೆ. ಅಂದರೆ ಇವರಿಗೆ ಏನಾಗ್ತದೆ ಅಂದರೆ ಸುಖದಲ್ಲಿ ಒಂದು ರೀತಿಯಲ್ಲಿ ಕುತ್ತು ಇದೆ, ಏನೋ ಒಂದು ರೀತಿಯಲ್ಲಿ ಅನ್ಸ್ಯಾಟಿಸ್ಫ್ಯಾಕ್ಟ್ರಿ ಮನುಷ್ಯ ಅಂತೇಳಿ ಹೇಳ್ಬೋದು. ಇನ್ನು ಇಲ್ಲಿ ನೋಡಿ, ರಾಹು ವಕ್ರಿ ಶನಿ, ಇವ್ರದ್ದು ಮೂರನೇ ಮನೆಯಲ್ಲಿ ರಾಹು ಇರೋದ್ರಿಂದ ಆ ವಕ್ರಿತನವನ್ನು ಎಳ್ಕೊಂಬಿಟ್ಟ. ಅಂದರೆ ರಾಹು ಹತ್ತು ಶನಿ, ಡಬಲ್ ಶನಿ ಆಯಿತು. ಅಂದರೆ ಇವರ ಕಮ್ಯುನಿಕೇಶನ್ ಮಾತಾಡೋದು ಬೇಡ, ಸಿಕ್ಕಾಪಟ್ಟೆ ಜೋರ್, ಟಗ ಟಗ ಟಗ. ಇವರು ಕೂಡ ಟ್ರಾವೆಲಿಂಗ್ಸಲ್ಲೇ ಕನೆಕ್ಟೆಡ್ ಆಗಿರ್ತಾರೆ, ಆಯಿತಾ. ಇವರು ಬ್ರಿಟಿಷ್ ಏರ್ವೇಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇನ್ನೊಬ್ಬರದ್ದು ನೋಡಿ, ಇಲ್ಲಿ ಈ ಜಾತಕ ಮೀನ ಲಗ್ನದ ಜಾತಕ. ಗುರುವಿನಿಂದ ಎಷ್ಟನೇ ಮನೆ? ಗುರುವಿನ 12ನೇ ಮನೆಯಲ್ಲಿ ಶನಿ, ಗುರುವಿನ 12ನೇ ಮನೆ ಶನಿ ವಕ್ರಿಯಾಗಿದ್ದಾನೆ, ಉಚ್ಚನಾಗಿದ್ದಾನೆ. ಅಂದರೆ ಏನಾಯ್ತು, 12ನೇ ಮನೆಯಲ್ಲಿ ಶನಿ ಇದ್ದರೆ ಕೂಡ ಏನಾಯ್ತು ಅಂದರೆ ಸೀಕ್ರೆಟ್ ಎನಿಮೀಸ್ ಇರ್ತಾರೆ ಅಂತ, ರಿಸರ್ಚ್ ಓರಿಯೆಂಟೆಡ್ ಪರ್ಸನ್ಸು ಅಂತ ಹೇಳ್ತೇವೆ ನಾವು, ಆಯಿತಾ. 12ನೇ ಮನೆ ಗುರುವಿನಿಂದ 12ನೇ ಮನೆ ಶನಿ, ರಿಸರ್ಚ್ ಓರಿಯೆಂಟೆಡ್ ಅಥವಾ ಸೀಕ್ರೆಟ್ ಎನಿಮೀಸ್ ಅಥವಾ ಬೆಡ್ಲಿ ಹ್ಯಾಪಿನೆಸ್ಸಲ್ಲಿ ಇವರಿಗೆ ಸ್ವಲ್ಪ ತೊಂದರೆ ಬರ್ತದೆ ಅಂತ ಕೂಡ ಹೇಳ್ತೇವೆ, ಆಯಿತಾ. ಆಮೇಲೆ ಇನ್ನೊಂದು ಜಾತಕವನ್ನು ಅಲ್ಲೇ ಪಕ್ಕದಲ್ಲೇ ಇದೆ, ಅವರದ್ದು ಮೇಷ ಲಗ್ನ, ಲಗ್ನದಲ್ಲೇ ಬೃಹಸ್ಪತಿ ಶನಿಯಲ್ಲಿದ್ದಾನೆ. ಶನಿ 1 1 2 3 4ನೇ ಮನೆಯಲ್ಲಿ ಶನಿ, ಅದು ವಕ್ರಿ. ನಾಲ್ಕನೇ ಮನೆಯಲ್ಲಿ ಶನಿ ಒಪ್ಪನಾಗಿದ್ದಿದ್ರೆ ಬೇರೆ, ವಕ್ರಿ ಆಗಿದ್ರೆ ಬೇರೆ. ವಕ್ರಿ ಆಗಿದ್ರೆ ಏನಾಯ್ತಂದ್ರೆ ಅದು ಮೂರನೇ ಮನೆ ಅಂತ ತಿಳ್ಕೊಂಡು ಕಮ್ಯುನಿಕೇಷನ್, ಇವರು ಟ್ರಾವೆಲಿಂಗಿಗೆ ಸಂಬಂಧಿಸಿದಂಥ ಹುದ್ದೆಯಲ್ಲಿ ಇರ್ತಾರೆ ಅಂತ ಹೇಳಿದ್ರು. ಇವರು ಆ್ಯಕ್ಚುಲಿ ಏವಿಯೇಷನ್ ಇದಕ್ಕೆ ಸಂಬಂಧಿಸಿದಂತಲ್ಲೇ ಹುದ್ದೆಯಲ್ಲೇ ಇದ್ದಾರೆ, ಆಯಿತಾ. ಇನ್ನು ಈ ಇನ್ನೊಂದು ಜಾತಕವನ್ನು ನೋಡೋಣ. ನೋಡಿ, ಇಲ್ಲಿ ಗುರು ಮೇಷದಲ್ಲಿದ್ದಾನೆ, ಆಯಿತಾ. ಲಗ್ನ ಯಾವುದು? ಧನುರ್ಲಗ್ನ. ಗುರುವಿನಿಂದ ಗುರು ಜೊತೆಯಲ್ಲೇ ಶನಿ ಇದ್ದಾನೆ. ಗುರು ಜೊತೆಯಲ್ಲೇ ಶನಿ ಇರುವುದರಿಂದ ಅಂದರೆ ಇವರು 12 ವರ್ಷಗಳವರೆಗೆ ಬಹಳ ಕಷ್ಟಪಟ್ಟಿದ್ದಾರೆ, ಆಯಿತಾ. 12 ವರ್ಷಗಳವರೆಗೆ ಗುರು ಶನಿ ಒಟ್ಟಿಗೆ ಇರುವುದರಿಂದ ಲಗ್ನದ ಒಂದು ರೀತಿಯಲ್ಲಿ ಗುರುವೇ ಜೀವಕಾರಕ, ಜೀವಕಾರಕ ಶನಿ ಗುರುವನ್ನು ಹಿಂಡಿ ಹಿಪ್ಪೆ ಹಿಂಡೆ ಮಾಡಿದ್ದಾನೆ, ಜೀವವನ್ನು ಹಿಂಡಿದ್ದಾನೆ ಅಂತ ಹೇಳ್ಬೋದು, ಆಯಿತಾ. ಆಮೇಲೆ ಇನ್ನೊಂದು ಜಾತಕ ಪಕ್ಕದಲ್ಲೇ ಇಟ್ಟಿದ್ದೇನೆ. ಅದು ಏನಂದರೆ ನೋಡಿ, ಇದು ಶನಿ ಎಲ್ಲಿದ್ದಾನೆ? ಗುರುವಿನಿಂದ ಶನಿ 9ನೇ ಮನೆಯಲ್ಲಿದ್ದಾನೆ ನೋಡಿ. ಇದು ಭಯಂಕರ ಒಳ್ಳೆ ಜಾತಕ. 9ನೇ ಮನೆಯಲ್ಲಿ ಅಂದರೆ ಧರ್ಮದ ಮನೆ, ಗುರುವಿನ ಮನೆ, ಫಾರಿನ್ ಮನೆ. ಅಂದರೆ ಇವರು ಫಾರಿನ್ನಲ್ಲಿ ಉತ್ತಮವಾಗಿ ಹೆಸರನ್ನ ಪಡೆದಿರ್ತಾರೆ ಅಂತೇಳಿ ಹೇಳ್ಬೋದು, ಆಯಿತಾ. ಹಾಗೆ ಇನ್ನೊಂದು ಕೆ.ಎನ್. ರಾವ್ ಅವರದ್ದ, is a great astrologer, ಅವರ ಜಾತಕವನ್ನು ನಾವು ನೋಡಿದಾಗ ಗುರುವಿನಿಂದ ಎಲ್ಲಿ ಲಗ್ನ, ವೃಶ್ಚಿಕ ಲಗ್ನ, ಗುರುವಿನಿಂದ ಶನಿ ಎಲ್ಲಿದ್ದಾನೆ? ಗುರುವಿನಿಂದ ಶನಿ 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 6ನೇ ಮನೆಯಲ್ಲಿದ್ದಾನೆ. ಗುರುವಿನಿಂದ ಶನಿ 6ನೇ ಮನೆಯಲ್ಲಿ ಇರುವುದು ಈಗ ತಾನೇ ನಾನು ಹೇಳಿದ್ದೇನೆ. ಅವರಿಗೆ ಯಾವ ರೀತಿಯ ಶತ್ರುಗಳು ಬರುವುದಿಲ್ಲ. ಅವರು ಇರುವುದೇ ಒಂದು ರೀತಿಯಲ್ಲಿ ಯಾವುದು ಆಸ್ಟ್ರಾಲಜಿಗಾಗಿ ಇರುವುದು 6ನೇ ಮನೆಯಲ್ಲಿ. ನೋಡಿ, ನನ್ನ ಅಲ್ಲಿ ಜಾತಕದಲ್ಲಿಯೂ ನೀವು ನೋಡಿರ್ಬೋದು, ಆಯಿತಾ. ಗುರುವಿನಿಂದ 6ನೇ ಮನೆಯಲ್ಲಿ ಶನಿ ಇರೋದ್ರಿಂದ one type of astrologer. Okay, ಈ ಕೇಂದ್ರ ಅಷ್ಟು ನಾವು ಇಲ್ಲದೇ ಇದ್ರೂ ಕೂಡ ವರ್ಲ್ಡ್ ವೈಡ್ ಗುರೂಜಿ ಅಂತೂ ಆಗಿದ್ದೇವೆ ಅಂತ ಹೇಳ್ಬೋದು ಸಂತೋಷವಾಗಿ. ಇನ್ನೊಂದು ಜಾತಕವನ್ನು ನೋಡಿ, 11/9/1971 ಜಾತಕ ನೀವಿಲ್ಲಿ ನೋಡ್ಬೋದು. ಅಲ್ಲಿ ಏನಾಗಿದೆ ಅಂದರೆ ಅವರದ್ದು ಶನಿ ಗುರುವಿನಿಂದ ಎಲ್ಲಿದ್ದಾನೆ? ಗುರು ನೋಡಿ ಇಲ್ಲಿ 7ನೇ ಮನೆಯಲ್ಲಿ ಶನಿ ಇದ್ದಾನೆ ಅಂದರೆ ಸಪ್ತಮ, ಅಂದರೆ ಇವರಿಗೆ ಕಳತ್ರ ಸ್ಥಾನದಲ್ಲಿ ಸಪ್ತಮ ಸ್ಥಾನ ಅಂದರೆ ಏನು ಗೊತ್ತಾ? ಇನ್ಕಮ್ ಸ್ಥಾನ, ಡೇ ಟು ಡೇ ಇನ್ಕಮ್ ಸ್ಥಾನ ಅಂತೇಳಿ. ಡೇ ಟು ಡೇ ಇನ್ಕಮ್ ಅಲ್ಲಿ ಇವರಿಗೆ ಸ್ವಲ್ಪ ಮಟ್ಟಿಗೆ ತೊಂದರೆ ಬರ್ಬೋದು, ಪಾರ್ಟ್ನರ್ಶಿಪ್ ಅಲ್ಲಿ ತೊಂದರೆ ಬರ್ಬೋದು, ಆಮೇಲೆ ಮದುವೆ ಜೀವನದಲ್ಲಿ ಕೂಡ ಸ್ವಲ್ಪ ಮಟ್ಟಿಗೆ ತೂತು ಮೈ ಮೈ ಅಂತ ಹೇಳಿ ಬರ್ಬೋದು ಅಂತೇಳಿ, ಆಯ್ತಾ. ಇನ್ನೊಂದು ಜಾತಕವನ್ನು ನಾವು ನೋಡೋಣ. 24/8/61 ಜಾತಕ. ಇವರು ನೋಡಿ, ಇವ್ರದ್ದು ಗುರು ಇಲ್ಲಿ ಕರ್ಕ ಲಗ್ನ, ಲಗ್ನ ಶುಕ್ರ, ಗುರುವಿನಲ್ಲೇ ಗುರು ಮತ್ತೆ ಶನಿ ಒಟ್ಟಿಗೆ ಇದ್ದಾರೆ. ಆದರೆ ಎರಡು ವಕ್ರಿಗ್ರಹಗಳು. ಈ ವಕ್ರಿಗ್ರಹಗಳು ಇರುವುದರಿಂದ ಏನಾಯ್ತಂದ್ರೆ ಇವರು ಕೂಡ 12 ವರ್ಷಗಳವರೆಗೆ ಬಹಳ ಕಷ್ಟಪಟ್ಟಿದ್ದಾರೆ, ಆಯ್ತಾ. ಆದರೆ ಈಗ ಪ್ರೊಫೆಷನಲ್ಲಿ ಅಂದರೆ ಗುರು ನೀಚ, ವಕ್ರಿ ಆದ್ರಿಂದ ನೀಚ ಭಂಗ ಆಗೋಯ್ತು. ಶನಿಯು ವಕ್ರಿ ಆದ್ರಿಂದ ಅವನು ನಾವು 12ನೇ ಮನೆ ತೆಗೆದುಕೊಂಡು ಹೋಗ್ಬೋದು. ಸೊ ಇವರಿಗೆ 12ನೇ ಮನೆ ತೆಗೆದುಕೊಂಡು ಹೋದರೆ ಒಂದು ರೀತಿಯಲ್ಲಿ ಬೆಡ್ಲಿ ಹ್ಯಾಪಿನೆಸ್ ಎಲ್ಲ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗಿರಬಹುದು. ಆದರೆ ಗುರು ಜೊತೆಗೆ ಇರುವುದರಿಂದ ಆಮೇಲೆ 12 ವರ್ಷ ಆದಮೇಲೆ ಒಳ್ಳೆಯದಾಗಿದೆ, ಏನು ತೊಂದರೆ ಇಲ್ಲ, ಆಯಿತಾ. ಆಮೇಲೆ ಮತ್ತೊಂದು ಜಾತಕವನ್ನು ನಾವು ಇಲ್ಲಿ ನೋಡುವ, ಏನಿದೆ ಅವರದ್ದು ಇಲ್ಲಿ ನೋಡಿ, ಇವರದ್ದು ಸಂಖ್ಯಾಶಾಸ್ತ್ರಜ್ಞವರು, ಇದು ಗುರುವಿನಿಂದ ಶನಿಯಲ್ಲಿದ್ದಾನೆ ನೋಡಿ, ಆರನೇ ಮನೆ ನೋಡಿ. ನಾವು ನೋಡಿದ್ದ ಆಸ್ಟ್ರಾಲಜರ್ಸ್ ಜಾತಕಗಳೆಲ್ಲ ಆರನೇ ಮನೆಯಲ್ಲಿ ಶನಿ, ಶನಿ ಕೇತು, ಶನಿ ಕೇತು ಸೂರ್ಯ ಒಟ್ಟಿಗೆ. ಇವರಿಗೂ ಪಿತೃಶಾಪ ಉಂಟು, ಸೂರ್ಯ ಶನಿ ಕೇತು ಒಟ್ಟಿಗೆ ಇದ್ದಾರೆ. ಅಂದರೆ ಇವರು ಒಳ್ಳೆ ಆಸ್ಟ್ರಾಲಜರೇ, ಆಯಿತಾ, ಸಂಖ್ಯಾಶಾಸ್ತ್ರಜ್ಞರು. ಆಮೇಲೆ ಇನ್ನೊಂದು ಜಾತಕವನ್ನು ನೋಡೋಣ ನಾವು. 25/6/64 ಜಾತಕ ಇಲ್ಲಿ ನೋಡುವಾಗ ಏನಾಯಿತು, ಗುರುವಿನಿಂದ ಶನಿಯಲ್ಲಿದ್ದಾನೆ, ಗುರುವಿನಿಂದ ಶನಿ 11ನೇ ಮನೆಯಲ್ಲಿದ್ದಾನೆ. 11ನೇ ಮನೆಯಲ್ಲಿ ಶನಿ ಇರುವುದು ಆ ಫ್ರೆಂಡ್ಸ್.